ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಯೋ ಡಾಕಿನಿ ಶಾಕಿನಿಕಾ ಸಮಾಜೇ ನಿಷೇವ್ಯಮಾಣಾ ಪಿಶಿತಾಃ ಶನೈಶ್ಚ ಸದೈವ ಭೀಮಾದಿ ಪದಪ್ರಸಿದ್ಧಂ ತಂ ಶಂಕರಂ ಭಕ್ತಹಿತಂ ನಮಾಮಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಐದನೆಯ ಜ್ಯೋತಿರ್ಲಿಂಗವಾದ ಕೇದಾರನಾಥನ ಆವಿರ್ಭಾವದ ಕಥೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಆರನೆಯ ಜ್ಯೋತಿರ್ಲಿಂಗವಾದ ಡಾಕಿನ್ಯಾಂ ಭೀಮಶಂಕರಂ ಅನ್ನುವ ಮಹಾಲಿಂಗದ ಆವಿರ್ಭಾವದ ಕಥೆಯನ್ನು ತಿಳಿಯಬೇಕಾದ ಕಾಲ. ಭೀಮಶಂಕರ ಎರಡು ನಾಮಗಳು ಸೇರಿ ಒಂದು ಜ್ಯೋತಿರ್ಲಿಂಗದ ಹೆಸರಾಗಿದೆ ಅಂತ. ಅದರಲ್ಲಿ ಶಂಕರ ಅನ್ನುವಂಥದ್ದು ಅತ್ಯಂತ ಸುಪ್ರಸಿದ್ಧವಾದ ಹೆಸರು. ಶಂಕರೋತಿ, ಶುಭವನ್ನ ಕೊಡುವವನು ತನ್ನ ಭಕ್ತರಿಗೆ ಅಂತ. ಭೀಮ ಅನ್ನುವಂಥದ್ದು ಶಿವನ ಒಂದು ಪ್ರಸಿದ್ಧವಾದ ಹೆಸರು. ರುದ್ರದಲ್ಲಿ ನಮಸ್ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಚ ನಮಃ ಶಂಗಾಯ ಚ ಪಶುಪತಯೇ ಚ ನಮಃ ಉಗ್ರಾಯ ಚ ಭೀಮಾಯ ಚ ಅಂತ ಆ ನಮಕದಲ್ಲಿ ಹೇಳಿದ್ದಾರೆ. ಅಂದರೆ ಸಾಕ್ಷಾತ್ ಪರಮೇಶ್ವರನೇ ಭೀಮ ಅಂತ ಹೇಳಿ ಕರೆಸಿಕೊಳ್ಳುತ್ತಾನೆ ಅಂತ. ಭೀಮ ಅಂದರೆ ಮಹಾಶಾಸನವನ್ನು ವಿಧಿಸುವಂಥ ದೈವ, ಮಹಾಬಲವಂತ, ಮಹಾನಿಷ್ಠಾವಂತ ಅಂತ. ಹೀಗಾಗಿ ಸಮಸ್ತ ಸೃಷ್ಟಿಯಲ್ಲಿನ ಪಂಚಭೂತಗಳು, ಸೂರ್ಯ, ಚಂದ್ರ, ಗ್ರಹಗಳು, ನೇಹಾರಿಕೆಗಳು, ಚರಾಚರಗಳು, ದೇವತೆಗಳೆಲ್ಲ ಸೇರಿ ಆ ಭೀಮ ಎನಿಸಿದಂಥ ಶಂಕರನ ಉಗ್ರ ಶಾಸನದ ಭಯದಿಂದ ಜಗತ್ತಿನಲ್ಲಿ ತಮ್ಮ ತಮ್ಮ ಕರ್ತವ್ಯವನ್ನು ತಾವು ಮಾಡ್ತಾ ಇದ್ದಾರೆ. ಈ ರೀತಿಯಾದ ಶಾಸನ ಭಯವನ್ನು ಯಾಕೆ ವಿಧಿಸ್ತಾನೆ ಭೀಮ ಅಂತಂದರೆ ಅದು ಕೇವಲ ಲೋಕ ಕಲ್ಯಾಣಕ್ಕಾಗಿ, ಲೋಕಹಿತಕ್ಕಾಗಿ ಅಂತ. ಈಗ ಒಬ್ಬ ರಾಜ ಮಹಾಶಾಸನ ವಿಧ ವಿಧಿಸ್ತಾನೆ, ಅವನು ಮಹಾ ಕಠೋರವಾಗಿರ್ತಾನೆ ಕೆಲವು ಸಂದರ್ಭಗಳಲ್ಲಿ ಅಂದಾಗ ಅದು ಜನರು ಭಯಪಡಬೇಕು ಅನ್ನುವಂಥ ಕಾರಣದಿಂದ. ಏಕೆಂದರೆ ಅಷ್ಟೊಂದು ಸುಲಭವಾಗಿ ರಾಜನ ಮಾತನ್ನು ತಿರಸ್ಕಾರ ಮಾಡಬಾರದು, ಆ ಶಾಸನಕ್ಕೆ ವಿರುದ್ಧವಾಗಿ ನಡೆಯಬಾರದು ಅಂತ. ಹಾಗೆ ಲೋಕನಾಥನಾದಂಥ ಆ ಭೀಮ ತನ್ನ ಶಾಸನದಿಂದಲೇ ಇಡೀ ಜಗತ್ತನ್ನು ಸುಲಲಿತವಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಾನೆ ಅಂತ. ಆದರೆ ಈಗ ಈ ಕಥೆಯಲ್ಲೊಬ್ಬ ಬರ್ತಾನೆ, ಅವನ ಹೆಸರು ಭೀಮ ಅಂತಲೇ. ಆದರೆ ಅವನು ರಾಕ್ಷಸ ಬುದ್ಧಿಯವನು. ಅವನ ಶಾಸನ ಭಯದಿಂದ ಲೋಕದ ನಿಯತಿ ತಪ್ಪಿ ಹೋಗಿತ್ತು. ಸಮಸ್ತ ಪಂಚಭೂತಗಳನ್ನು, ಸೂರ್ಯಚಂದ್ರರನ್ನ, ದೇವತೆಗಳನ್ನು ತನ್ನ ವಶದಲ್ಲಿಟ್ಟುಕೊಂಡು ತನಗೆ ಹೇಗೆ ಬೇಕೋ ಅದರಂತೆ ನಡೆಸ್ತಾ ಇದ್ದ. ಅದು ಲೋಕಕ್ಕೆ ಮಹಾಕ್ಷೋಭೆಯನ್ನು ಉಂಟು ಮಾಡುವಂಥದ್ದದು. ಅದು ಋಣಾತ್ಮಕವಾದ ದುಷ್ಟಶಕ್ತಿ ಆ ಭೀಮನದ್ದು, ರಾಕ್ಷಸನದ್ದು. ಆದರೆ ಮಹಾಘನನಾದ ಪರಮಸಾತ್ವಿಕನಾದಂಥ ಶಿವ ಅನ್ನುವಂಥ ಭೀಮ ಹೇಗೆ ಆ ದುಷ್ಟ ಭೀಮ ಶಕ್ತಿಯನ್ನು ನಿವಾರಣೆ ಮಾಡಿ ಭಕ್ತರನ್ನು ರಕ್ಷಣೆ ಮಾಡ್ತಾನೆ, ಧರ್ಮವನ್ನು ರಕ್ಷಣೆ ಮಾಡ್ತಾನೆ ಅನ್ನುವಂಥದ್ದೇ ಈ ಕಥೆಯಲ್ಲಿರುವಂಥ ಸಾರಾಂಶವಾಗಿದೆ.
ನಾದ ಭೀಮ ಮಾಡಿ ತಾನೇ ಸದ್ದೇ ವಾಗಿದೆ.
ಹೀಗಾಗಿ ಇನ್ನು ನಾವು ಕಥೆಯ ಕಡೆಗೆ ಗಮನವನ್ನು ಕೊಡುವುದಾದರೆ, ಸೂತರು ಆರಂಭ ಮಾಡಿದ್ದಾರೆ.
ಕಡೆಗೆ ಆದರೆ ಇದ್ದಾರೆ.
ಕಾಮರೂಪ ಎಂಬ ದೇಶ ಶಿವನು ಸ್ವಯಂಭುವಾಗಿ ಆವಿರ್ಭವಿಸಿ ಭಕ್ತರನ್ನ, ಧರ್ಮವನ್ನ ರಕ್ಷಣೆ ಮಾಡಿದಂಥ ಒಂದು ದಿವ್ಯವಾದ ಕಥೆಯನ್ನ ನಿಮಗೆ ಹೇಳ್ತಾ ಇದ್ದೇನೆ ಅಂತ ಋಷಿ ಮುನಿಗಳಿಗೆ ಆ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ಆರಂಭ ಮಾಡಿದ್ದಾರೆ.
ದೇಶ ಕಥೆಯನ್ನ ಇದ್ದಾರೆ.
ನಮಗೆಲ್ಲ ಗೊತ್ತಿರುವಂಥ ದುಷ್ಟ ರಾವಣ, ಅವನ ಸಹೋದರ ಕುಂಭಕರ್ಣ ಕರ್ಕಟಿ ಎಂಬ ರಕ್ಕಸಿಯಲ್ಲಿ ಒಬ್ಬ ಮಹಾದೈತ್ಯನನ್ನ ಜನ್ಮ ಕೊಟ್ಟ.
ದುಷ್ಟ ರಾವಣ ಸಹೋದರ ಕರ್ಣ ಅನ್ನ ಜನ್ಮ ಕೊಟ್ಟ.
ಕುಂಭಕರ್ಣ ಸಮುತ್ಪನ್ನ ಕರ್ಕಟ್ಯಾಂ ಸುಮಹಾಬಲಃ ಸಹ್ಯೇ ಚ ಪರ್ವತೆ ಸೋಪಿ ಮಾತ್ರಾವಾಸಂ ಚಕಾರಃ.
ಬಲಹ
ಆ ಕರ್ಕಟಿ ಹಾಗೂ ಭೀಮ ಅನ್ನುವಂಥ ಹೆಸರಿನ ಕುಂಭಕರ್ಣನ ಪುತ್ರ ಸಹ್ಯಾದ್ರಿ ಪರ್ವತದಲ್ಲಿ ವಾಸ ಮಾಡಿಕೊಂಡಿರುತ್ತಾರೆ.
ಕಟಿ ಭೀಮ ಹೆಸರಿನ ಪುತ್ರ ಇರುತ್ತಾರೆ.
ಈ ಭೀಮನು ಭಯಂಕರವಾದಂಥ ಶಕ್ತಿಯನ್ನು ಹೊಂದಿರುವಂಥ ರಾಕ್ಷಸ, ಮಹಾಬಲ ಸಂಪನ್ನ, ಮಹಾಕ್ರೂರ ಬುದ್ಧಿಯುಳ್ಳವನಾಗಿದ್ದ.
ಸಂಪನ್ನ ಆಗಿದ್ದ.
ಹಿಂಸೆಯೇ ಅವನ ಜೀವನದ ಪರಮ ಗುರಿಯಾಗಿತ್ತು.
ಗುರಿಯಾಗಿತ್ತು.
ಇಂತಹ ದುಷ್ಟನಿಗೂ ಒಮ್ಮೆ ತಾಯಿಯಲ್ಲಿ ಒಂದು ಸಂದೇಹವನ್ನು ಕೇಳಬೇಕು ಅಂತ ಬಂದು ಕರ್ಕಟಿಯಲ್ಲಿ ಕೇಳ್ತಾ ಇದ್ದಾನೆ ಈ ವಿಚಾರವನ್ನು.
ಒಮ್ಮೆ
ಅಮ್ಮ, ನನ್ನ ತಂದೆ ಯಾರು?
ಅಮ್ಮ, ಯಾರು?
ನೀನು ಪತಿವಿಹೀನಳಾಗಿ ಇಲ್ಲಿ ಏಕಾಂಗಿಯಾಗಿ ಯಾಕಮ್ಮ ಇದ್ದೀಯ?
ಇದೆಯಾ?
ಎಲ್ಲಿ ಹೋದ ನನ್ನ ತಂದೆ?
ತಂದೆ
ಯಾಕೆ ನಿನ್ನ ಜೊತೆ ಬಾಳ್ವೆಯನ್ನು ಮಾಡದೆ ನಿನ್ನನ್ನು ಬಿಟ್ಟು ಹೋದ?
ಹೋದ.
ನನಗೆ ನಿನ್ನ ಕಥೆಯನ್ನ ಸಂಪೂರ್ಣವಾಗಿ ಸತ್ಯವನ್ನು ಹೇಳಮ್ಮ, ನಾನು ಕೇಳ್ತೇನೆ ಅಂತ ತಾಯಿಯನ್ನು ಕೇಳಿದ.
ಕೇಳ್ತೇನೆ ಕೇಳ್ದ.
ಆಗ ಕರ್ಕಟಿ ಹೇಳಿದ್ಲು, ಪಿತಾತೆ ಕುಂಭಕರ್ಣಶ್ಚ ರಾವಣಾನುಜ ಏವಚ.
ಲೋ
ನಿಮ್ಮ ತಂದೆಯು ಜಗದ್ವಿಖ್ಯಾತನಾದಂಥ ಮಹಾಬಲನಾದ ಕುಂಭಕರ್ಣ.
ಕರ್ಣ
ಆ ಕುಂಭಕರ್ಣ ರಾವಣನ ಸಹೋದರ.
ಸಹೋದರ
ಈ ನಿಮ್ಮ ತಂದೆಯನ್ನ ಮತ್ತು ನಿಮ್ಮ ದೊಡ್ಡಪ್ಪನನ್ನ ರಾಮ ಎಂಬ ಒಬ್ಬ ಸಾಮಾನ್ಯ ನರ ಮನುಷ್ಯ ಕೊಂದು ಹಾಕ್ಬಿಟ್ಟ ಕಣಯ್ಯ.
ಕಣೆಯ ಮಗು
ಮಗು, ನನ್ನ ತಂದೆ ಕರ್ಕಟ ಅಂತ, ಅವನು ಮಹಾದೈತ್ಯನೇ.
ಅಂತ ದೈತ್ಯನೇ.
ನನ್ನ ತಾಯಿ ಪುಷ್ಕಸಿ ಎಂಬಾಕೆ.
ಎಂಬಾಕೆ.
ನಾನು ಪ್ರಾಪ್ತ ವಯಸ್ಸಿಗೆ ಬಂದಾಗ ವಿರಾಧ ಎಂಬ ದೈತ್ಯನಿಗೆ ಕೊಟ್ಟು ಮದುವೆ ಮಾಡ್ತಾರೆ.
ಮಾಡ್ತಾರೆ.
ನಾನು ನನ್ನ ಗಂಡ ಜೊತೆಯಲ್ಲಿದ್ದು ಒಂದಷ್ಟು ಕಾಲವನ್ನು ಕಳೆಯುವಾಗ ಈ ವಿರಾಧನನ್ನ ಒಂದಾನೊಂದು ಸಮಯದಲ್ಲಿ ರಾಮನೇ ಕೊಂದು ಹಾಕ್ತಾನೆ.
ಆಗ ಅಲ್ಲಿ ಹಾಕ್ತಾನೆ.
ಯಾವ ರಾಮ ನಿಮ್ಮ ತಂದೆಯನ್ನೋ ನಿಮ್ಮ ದೊಡ್ಡಪ್ಪನನ್ನು ಕೊಂದನೋ ಆ ರಾಮನೇ ನನ್ನ ಪತಿಯನ್ನೂ ಕೊಂದಿದ್ದಾನೆ.
ತಾನೆ.
ಅದಾದ ಮೇಲೆ ಮಕ್ಕಳಿಲ್ಲದ ನಾನು ನನ್ನ ತಂದೆ ತಾಯಿಯರನ್ನು ಆಶ್ರಯಿಸಿಕೊಂಡಿದ್ದೆ.
ನಾನು ಕೊಂಡಿದ್ದೆ.
ಹೀಗಿರುವಾಗ ಒಮ್ಮೆ ನಮ್ಮ ತಂದೆ ತಾಯಿಗಳು ಆಹಾರಾರ್ಥಿಯಾಗಿ ಅಗಸ್ತ್ಯ ಮಹರ್ಷಿಗಳ ಶಿಷ್ಯರಾದ ಸುತೀಕ್ಷ್ಣರ ಆಶ್ರಮಕ್ಕೆ ಬರ್ತಾರೆ.
ತಾಯಿಗಳು ಬರ್ತಾರೆ.
ಆ ಆಶ್ರಮಕ್ಕೆ ನುಗ್ಗಿ ಕೋಲಾಹಲವನ್ನು ಎಬ್ಬಿಸಿ ಅಲ್ಲಿರುವ ಋಷಿ ಮುನಿಗಳನ್ನು ಧ್ವಂಸ ಮಾಡುವಾಗ ಸುತೀಕ್ಷ್ಣರು ಮಹಾಕೋಪದಿಂದ ಅವರ ಕಡೆ ತಿರುಗಿ ನೋಡ್ತಾರಂತೆ.
ನುಗ್ಗಿ ಎಬ್ಬಿಸಿ ಮಾಡುವಾಗ ಅವರ ಅಂತೆ ಅವರೆಲ್ಲ
ಅವರೆಲ್ಲರೂ ಕ್ಷಣಾರ್ಧದಲ್ಲಿ ಸುಟ್ಟು ಹೋಗ್ತಾರೆ.
ಹೋಗ್ತಾರೆ.
ಈಗ ನಾನು ಗಂಡನನ್ನೂ ಕಳೆದುಕೊಂಡು, ತಂದೆ ತಾಯಿಗಳನ್ನು, ನಮ್ಮ ಬಂಧು ಮಿತ್ರರನ್ನು ಕಳೆದುಕೊಂಡು ಒಬ್ಬಂಟಿಯಾಗಿ ಈ ಸಹ್ಯಾದ್ರಿ ಪರ್ವತಕ್ಕೆ ಬಂದೆ.
ಬಂದೆ ಇದ್ದೆ.
ಇಲ್ಲಿ ಕಾಲ ಕಳೀತಾ ಇದ್ದೆ. ಹೀಗಿರುವಾಗ ಈ ಜಾಗಕ್ಕೆ ನಿನಗೆ ಜನ್ಮಕ್ಕೆ ಕಾರಣನಾದ ಕುಂಭಕರ್ಣ ನನ್ನನ್ನು ಇಲ್ಲಿಗೆ ಬಂದಾಗ ನೋಡ್ದ.
ಆಗ ಕ್ಕೆ ಕರ್ಣ ನೋಡ್ದ, ನನ್ನ
ನನ್ನನ್ನು ನನ್ನ ರೂಪವನ್ನು ಕಂಡು ಮಾರು ಹೋಗಿ ನನ್ನ ಸಂಗವನ್ನು ಬಯಸಿದ.
ಬಯಸಿದ.
ಅವನ ಕಾರಣದಿಂದಾಗಿ ನೀನು ನನ್ನಲ್ಲಿ ಹುಟ್ಟಿದೆ.
ಹುಟ್ಟಿದೆ.
ಅದಾದ ಮೇಲೆ ಈ ಕುಂಭಕರ್ಣ ಲಂಕೆಯ ಕಡೆಗೆ ಹೊರಟು ಹೋದವನು ಮತ್ತೆ ನಾನು ಅವನನ್ನು ಈ ಜನ್ಮದಲ್ಲಿ ನೋಡಲಿಲ್ಲ.
ಇಲ್ಲ.
ಮಗು ಭೀಮ, ನಾನು ಇದುವರೆಗೂ ಆ ಲಂಕೆಯನ್ನೂ ಕಂಡವಳಲ್ಲ.
ಭೀಮ ಅವಳಲ್ಲ.
ನಾನು ಇನ್ನು ಬದುಕಿರಬಾರದು ಅಂತ ನಾನೂ ಭಾವಿಸಿದಾಗ ನೀನು ಹುಟ್ಟುವ ಒಂದು ಸಣ್ಣದಾದ ಆಸೆ ನನಗೂ ಸಹ ಬದುಕುವಂಥ ಆಸೆ ಚಿಗುರು ಹೊಡೆಯುವಂತೆ ಮಾಡಿತು ಅಂತ ಪಾಪ ಕರ್ಕಟಿ ತನ್ನ ಎಲ್ಲ ಹಿನ್ನೆಲೆಯನ್ನು ಹೇಳಿಕೊಂಡ್ಲು.
ಅದು ಆಗ ಮಾಡಿತು ಹೇಳಿಕೊಂಡ್ಲು.
ಭೀಮ ಆ ರಾಕ್ಷಸ ಈಗ ಮಹಾ ಸಿಟ್ಟಿನಿಂದ ನನ್ನ ತಂದೆಯಾದ ಕುಂಭಕರ್ಣನನ್ನ, ಇನ್ನೊಬ್ಬ ತಂದೆಯಾದ ವಿರಾಧನನ್ನ, ಹಾಗೆ ದೊಡ್ಡಪ್ಪನಾದ ಮಹಾಶಕ್ತನಾದ ರಾವಣನನ್ನು ಕೊಂದವನು ವಿಷ್ಣು.
ಇಂದ ನನ್ನ ನನ್ನ ಹಾಗೆ ವಿಷ್ಣು
ಆ ವಿಷ್ಣು ದೇವತೆಗಳಿಗೋಸ್ಕರವಾಗಿ ಹೀಗೆ ಮಾಡಿದ್ದಾನೆ.
ಮಾಡಿದ್ದಾನೆ.
ಹೀಗಾಗಿ ನಾನು ಅವನನ್ನು ಸುಮ್ಮನೆ ಬಿಡೋದಿಲ್ಲ, ನಾನು ಅವನನ್ನು ಹಿಂಸಿಸ್ತೇನೆ, ನೋಯಿಸ್ತೇನೆ.
ಹಿಂಸಿಸ್ತೇನೆ, ನೋಯಿಸ್ತೇನೆ.
ಆದರೆ ಈಗ ನನಗಿರುವ ಶಕ್ತಿ ಇನ್ನಷ್ಟು ಶಕ್ತಿಯನ್ನು ಸಂಪಾದನೆ ಮಾಡಿಕೊಂಡು ಈ ಕೆಲಸ ಮಾಡ್ತೇನೆ ಅಂತ ಹೇಳಿ ಬ್ರಹ್ಮಣಾಂಚ ಸಮುದ್ದಿಶ್ಯ ವರ್ಷಾಣಾಂಚ ಸಹಸ್ರಕಂ, ಸಾವಿರ ವರ್ಷಗಳ ಕಾಲ ಭಯಂಕರವಾದ ತಪಸ್ಸನ್ನು ಮಾಡುತ್ತಾನೆ ಬ್ರಹ್ಮದೇವನನ್ನು ಕುರಿತು ಈ ಭೀಮ ಅನ್ನುವ ರಾಕ್ಷಸ.
ಆದರೆ ಇರುವ ಶಕ್ತಿ ಹೇಳಿ ಶಿಷ್ಯ ಕಾಲ ರಾಕ್ಷಸ.
ಅದಾದ ಮೇಲೆ ಒಂದು ಪಾದದಲ್ಲಿ ನಿಂತು ಕೈ ಮೇಲೆತ್ತುಕೊಂಡು ಸೂರ್ಯನನ್ನೇ ನೋಡುತ್ತಾ ಮತ್ತಷ್ಟು ವರ್ಷಗಳ ಕಾಲ ಕಠಿಣವಾದ ತಪಸ್ಸನ್ನು ಮಾಡ್ತಾನೆ.
ನೋಡುತ್ತಾ ಮಾಡ್ತಾನೆ.
ಹೀಗೆ ಅತ್ಯಂತ ಉಗ್ರವಾಗಿ ತಪಸ್ಸನ್ನು ಮಾಡುತ್ತಿರೋ ಫಲವಾಗಿ ಆ ಭೀಮನ ಶಿರಸ್ಸಿನಿಂದ ಒಂದು ಮಹಾ ತೇಜಸ್ಸೊಂದು ಹೊರಟಿತು.
ಹೀಗೆ ಫಲವಾಗಿ ಒಂದು ಹೊರಟು.
ಆ ತೇಜಸ್ಸು ದೇವತೆಗಳ ಲೋಕ ಲೋಕಗಳನ್ನು ಸುಡುವಂತಹ ಮಹಾಶಕ್ತಿಯನ್ನು ಹೊಂದಿತ್ತು.
ಹೊಂದಿತ್ತು.
ಕೊನೆಗೆ ದೇವತೆಗಳು ಋಷಿಗಳು ಭಯಗೊಂಡು ಬ್ರಹ್ಮನನ್ನು ಬೇಡಿಕೊಂಡರು, ನೀನು ಈ ಕ್ಷಣದಲ್ಲಿ ಹೋಗಿ ಆ ದುಷ್ಟನ ತಪಸ್ಸನ್ನು ನಿಲ್ಲಿಸಿ ಅವನು ಏನು ವರ ಕೇಳ್ತಾನೋ ಅದನ್ನು ಕೊಟ್ಟು ಬಾರಯ್ಯ ಅಂತ ಹೇಳಿದರು.
ಹೋಗಿ ಅಂತ ಹೇಳಿದರು.
ಈಗ ಬ್ರಹ್ಮದೇವ ಭೀಮ ರಾಕ್ಷಸನ ಮುಂದೆ ಪ್ರತ್ಯಕ್ಷನಾಗಿ ಪ್ರಸನ್ನೋಸ್ಮಿ ವರಂ ಬ್ರೂಹಿ ಯತ್ತೆ ಮನಸಿ ವರ್ತತೆ. ಅಯ್ಯ ಭೀಮ, ನೀನು ನಿನಗೆ ಇಷ್ಟವಾದ ವರವನ್ನು ಕೇಳಿಕೋ, ಕೊಡಲಿಕ್ಕಾಗಿ ನಾನು ಬಂದಿದ್ದೇನೆ ಅಂತ ಹೇಳಿ ಬ್ರಹ್ಮದೇವ ಹೇಳಿದಾಗ ಭೀಮ ಎದ್ದು ನಮಸ್ಕಾರ ಮಾಡಿ ಹೇಳ್ತಾನೆ, ನೀನು ನನ್ನ ತಪಸ್ಸಿಗೆ ಒಲಿದಿದ್ದು ನಿಜವಾಗಿದ್ದರೆ ಅತುಲಂಚ ಫಲಂ ಮೇದ್ಯ ದೇಹಿತ್ವಂ ಕಮಲಾಸನ.
ಹೇಳಿ ತಾನೇ ಅಂದರೆ
ಅತುಲಂ, ನನಗೆ ಸಮಾನವಾದ ಬಲಶಾಲಿಗಳು ಲೋಕದಲ್ಲಿ ಯಾರೂ ಇರಬಾರದು.
ಕುಲಂ ಇರಬಾರದು,
ಹೀಗಾಗಿ ನನಗಿಂತಲೂ ಬಲವಂತರೇ ಯಾರು ಇರಬಾರದು, ಆ ಶಕ್ತಿಯನ್ನು ನನಗೆ ಕೊಡು ಅಂತ ಹೇಳಿ ಮಹಾಶಕ್ತಿ ಸಂಪನ್ನನಾಗಿ ಬ್ರಹ್ಮವರ ಗರ್ಭಿತನಾಗಿ ತಾನು ತನ್ನ ತಾಯಿಯಲ್ಲಿ ಬಂದು ವಿಚಾರವನ್ನು ಹೇಳ್ತಾನೆ, ನಾನೀಗ ಬ್ರಹ್ಮನಿಂದ ವರವನ್ನು ಪಡೆದಿದ್ದೇನೆ, ಇನ್ನ ಸಮಸ್ತ ದೇವಾನು ದೇವತೆಗಳನ್ನು ಸೋಲಿಸಿ, ಆ ದೇವತೆಗಳಿಗೋಸ್ಕರ ತಾನೇ ವಿಷ್ಣು ಹೀಗೆ ಮಾಡಿದ್ದು, ಮೊದಲು ದೇವತೆಗಳನ್ನು ಸೋಲಿಸ್ತೇನೆ, ಆಮೇಲೆ ವಿಷ್ಣುವಿನ ಗಮನಿಸ್ತೇನೆ ಅಂತ ಹೇಳಿ ಇಂದ್ರಾದಿ ಸಮಸ್ತ ದೇವತೆಗಳನ್ನು ಸೋಲಿಸಿ ಅವರ ಅಧಿಕಾರವನ್ನು ಲೋಕಗಳನ್ನು ಕಿತ್ತುಕೊಂಡು ದಿಕ್ಕಾಪಾಲಾಗಿ ಓಡಿಸಿದ.
ಹೇಳಿ ನಾಗಿ ನಾಗಿ ಒಂದು ಇದ್ದೇನೆ, ಸೋಲಿಸಿ ಹೇಳಿ ಓಡಿಸಿದ.
ಕೇವಲ ದೇವತೆಗಳನ್ನು ಮಾತ್ರವಲ್ಲದೆ ಭೂಲೋಕದಲ್ಲಿ ಯಾರೆಲ್ಲ ಶಿವಭಕ್ತರಿದ್ದರೋ ವಿಷ್ಣು ಭಕ್ತರಿದ್ದರೋ ಅವರನ್ನೂ ಸಹ ಹಿಂಸೆ ಮಾಡಲಿಕ್ಕೆ ಆರಂಭ ಮಾಡ್ತಾನೆ.
ಎಲ್ಲ ಮಾಡ್ತಾನೆ.
ಹೀಗೆ ಸಮಸ್ತ ಭೂಮಂಡಲದಲ್ಲಿ ಯಾರೆಲ್ಲ ದೈವ ಭಕ್ತರಿದ್ದಾರೆ ಅವರನ್ನೆಲ್ಲ ಹಿಂಸೆ ಮಾಡಲಿಕ್ಕೆ ಶುರು ಮಾಡಿದ.
ಹೀಗೆ ಶುರು ಮಾಡಿದ.
ಒಂದು ಸ್ಥಳಕ್ಕೆ ಬಂದಿದ್ದಾನೆ, ಕಾಮರೂಪ ಅನ್ನುವಂಥ ದೇಶ.
ತಾನೇ ದೇಶ
ಅಲ್ಲಿ ಮಹಾಶಿವಭಕ್ತನಾದಂಥ ಸುದಕ್ಷಿಣ ಎಂಬ ಮಹಾರಾಜ ಅತ್ಯಂತ ಮಹಾಧಾರ್ಮಿಕನಾಗಿದ್ದವನು, ಸದಾಚಾರಿಯಾಗಿದ್ದವನು, ವೇದಾಸಕ್ತನಾಗಿದ್ದವನು.
ಇದ್ದವನು ಇದ್ದವನು ಇದ್ದವನು
ರಾಜಾಚಾಪಿ ಸುಧರ್ಮಿಷ್ಠ ಪ್ರಿಯಧರ್ಮೋ ಹರಪ್ರಿಯ, ಹರನಿಗೆ ಅತ್ಯಂತ ಪ್ರಿಯನಾದವನಾಗಿದ್ದಾನೆ.
ಇದ್ದಾನೆ.
ಮಹಾಧಾರ್ಮಿಕನಾದಂಥ ಈ ಶಿವಭಕ್ತನನ್ನೂ ಸಹ ಆ ಭೀಮ ಸುದಕ್ಷಿಣ ಎಂಬ ಮಹಾರಾಜನನ್ನು ಸೋಲಿಸಿದವನು.
ಸಹ
ಅವನ ಪತ್ನಿ ದಕ್ಷಿಣ ಎಂಬ ಮಹಾಪತಿವ್ರತೆಯನ್ನೂ ಸೆಳೆದುಕೊಂಡು ಒಂದು ಸೆರೆಮನೆಯಲ್ಲಿಟ್ಟಿದ್ದಾನಂತೆ.
ಕೊಂಡು ಇದ್ದಾನಂತೆ.
ಸೆರೆಮನೆಯಲ್ಲಿಟ್ಟರೂ ಸಹ ಮಹಾರಾಜ ಶಿವನ ಪೂಜೆಯನ್ನ ಬಿಡಲಿಲ್ಲ. ನೋಡಿ, ನಾವು ಕಾರಣಗಳನ್ನು ಹುಡುಕ್ತೇವೆ.
ಕಾರಣಗಳನ್ನು ಪೂಜೆ
ದೇವರ ಪೂಜೆ ನಿಲ್ಲಿಸಲಿಕ್ಕೆ ಅಯ್ಯೋ ನನಗೆ ಹುಷಾರಿಲ್ಲ, ಅಯ್ಯೋ ಮೀಟಿಂಗ್ ಇತ್ತು, ಅಯ್ಯೋ ನನಗೆ ಆಗಲೇ ಇಲ್ಲ, ಮರ್ತೇ ಹೋದೆ, ನಾನಾ ಕಾರಣಗಳನ್ನು ಹೇಳ್ತೇವೆ, ದೇವರ ಪೂಜೆಯನ್ನು ನಿಲ್ಲಿಸ್ತೇವೆ.
ಮೀಟಿಂಗ್ ಇತ್ತು, ಹೋದೆ, ನಿಲ್ಲಿಸ್ತೇವೆ.
ಆದರೆ ಮಹಾರಾಜ ತಾನು ಸೋತಿದ್ದರೂ, ಆ ಖಿನ್ನ ಮನಸ್ಕನಾಗಿದ್ದರೂ ಸಹ ತಾನು ಅದರ ಕಡೆಗೆ ಹೆಚ್ಚು ಗಮನ ಕೊಡದೆ ಶಿವ ಪೂಜೆಯನ್ನು ಮಾಡಬೇಕು ಅಂತ ಪಾರ್ಥಿವಲಿಂಗವನ್ನು ಪೂಜೆ ಮಾಡಲಿಕ್ಕೆ ಆರಂಭ ಮಾಡ್ತಾನಂತೆ.
ರಾಜ ಸಹ ಕೊಡದೆ ಬೇಕು ಅಂತ ಮಾಡ್ತಾನಂತೆ.
ನೋಡಿ, ಪ್ರತಿನಿತ್ಯದ ಅವನ ಕರ್ಮವನ್ನ ವಿವರಣೆ ಕೊಡ್ತಾರೆ ವ್ಯಾಸರು ಶಿವಪುರಾಣದಲ್ಲಿ, ಸುದೀರ್ಘವಾಗಿದೆ.
ಪುರಾಣದಲ್ಲಿ ಆಗಿದೆ.
ಸ್ವಲ್ಪವೇ ಸ್ವಲ್ಪ ನೋಡುವುದಾದರೆ, ಮಾನಸಂ ಸ್ನಾನ ಕರ್ಮಾದಿ ಕೃತ್ವ ಶಂಕರ ಪೂಜನಂ.
ಆದರೆ
ಅವನಿಗೆ ಸ್ನಾನ ಮಾಡಲಿಕ್ಕೆ ನೀರು ಕೊಡ್ತಾ ಇರಲಿಲ್ಲ.
ಇರಲಿಲ್ಲ.
ಕುಡಿಯಲಿಕ್ಕೆ ಅಂತ ಏನು ನೀರನ್ನು ಕೊಡ್ತಾ ಇದ್ರು ಆ ನೀರನ್ನೇ ತನ್ನ ಮೇಲೆ ಪ್ರೋಕ್ಷಣೆ ಮಾಡಿಕೊಳ್ಳುತ್ತಾ ಗಂಗಾದಿ ಮಹಾಮಹಾ ನದಿಗಳ ಹೆಸರನ್ನು ಹೇಳಿ ಶಿವನಾಮವನ್ನು ಹೇಳುತ್ತಾ ಅಪವಿತ್ರ ಪವಿತ್ರೋವಾ ಅಂತ ಹೇಳುವ ಆ ಮಂತ್ರದ ಶಕ್ತಿ ಏನಿದೆ ಹಾಗೆ ತಾನು ಆ ಕೇವಲ ಪ್ರೋಕ್ಷಣೆಯಿಂದಲೇ ಸ್ನಾನ ಮಾಡಿಕೊಳ್ತಾ ಇದ್ದ.
ನದಿಗಳ ಹೇಳಿ ಹೇಳುತ್ತಾ ಹೇಳುವ ಏನಿದೆ ಹಾಗೆ ಇದ್ದ.
ಹಾಗೆ ತಾನು ಆ ಪಾರ್ಥಿವ ಲಿಂಗವನ್ನು ಮಾಡಿ ಸಮೀಪದಲ್ಲಿ ಏನು ಸಿಗ್ತಾ ಇತ್ತೋ, ಒಂದು ಸಣ್ಣ ಹೂ ಸಿಕ್ಕಿದರೂ ಸಾಕು, ಬಿಲ್ವ ಸಿಕ್ಕಿದರೂ ಸಾಕು, ತುಂಬೆ ಹೂ ಸಿಕ್ಕಿದ್ದರೂ ಸಾಕು, ಒಂದೇ ಒಂದು ಏರಿಸಿ ತನಗೆ ಏನು ಆಹಾರವನ್ನು ಕೊಡುತ್ತಾರೋ ಆ ಆಹಾರವನ್ನೇ ಶಿವನಿಗೆ ನೈವೇದ್ಯ ಮಾಡ್ತಾ ಇದ್ದಾನೆ.
ಹಾಗೆ ಮಾಡಿ ಸಿಗ್ತಾ ಇತ್ತು ಏರಿಸಿ ಇದ್ದಾನೆ.
ಹೀಗೆ ಶಿವನ ಪೂಜೆಯಲ್ಲಿ ತಾನು ಸದಾಕಾಲ ಕಾಲ ಕಳೀತಾ ಇದ್ದಾನೆ.
ಹೀಗೆ ಇದ್ದಾನೆ.
ಇನ್ನು ಈ ಭೀಮ ಕೇವಲ ರಾಜರುಗಳನ್ನು ಮಾತ್ರ ಸದಬಡದದ್ದಲ್ಲದೆ ವೇದಧರ್ಮಂ ಶಾಸ್ತ್ರಧರ್ಮಂ ಸ್ಮೃತಿಧರ್ಮಂ ಪುರಾಣಜಂ ಲೋಪಯಿತ್ವಾ ಚ ತತ್ಸರ್ವಂ ಬುಭುಜೆ ಸ್ವಯಮೂರ್ಜಿತಃ.
ಇನ್ನು ಕೇವಲ ಅಲ್ಲದೆ ಪುರಾಣಜಂ
ವೇದಗಳು, ಶಾಸ್ತ್ರಗಳು, ಸ್ಮೃತಿಗಳು, ಪುರಾಣಾದಿಗಳಲ್ಲಿ ಹೇಳುವ ಧರ್ಮವನ್ನೆಲ್ಲ ಧಿಕ್ಕರಿಸಿ ತನ್ನದೇ ಆದಂಥ ವಿಶೇಷವಾದಂಥ ವೇದ ಧರ್ಮವನ್ನು ಸಿದ್ಧಪಡಿಸಿದ ಈ ರಾಕ್ಷಸ.
ಸಿ
ಯಾಗ ಯಜ್ಞಾದಿಗಳಲ್ಲಿ ದೇವತೆಗಳಿಗೆ ಹವಿಸ್ಸ ಕೊಡುವುದನ್ನು ನಿಲ್ಲಿಸಿದ, ಅದೆಲ್ಲ ನನಗೆ ಕೊಡಿ ಅಂತ ಹೇಳಿ ಬಲವಂತವಾಗಿ ತಾನೇ ಹವಿಸ್ಸನ್ನು ಸ್ವೀಕಾರ ಮಾಡ್ತಾ ಇದ್ದ.
ಮಾಡ್ತಾ ಇದ್ದ.
ಇನ್ನು ಯಾರೆಲ್ಲ ವೇದಗಳನ್ನು ಹೇಳ್ತಾ ಇದ್ದರೋ ಅವರಿಗೆಲ್ಲ ದಂಡಿಸ್ತಾ ಇದ್ದ, ಕೇಳದೆ ಹೋದರೆ ಸಾಯಿಸ್ತಾ ಇದ್ದ.
ಇದ್ದ
ಹೀಗೆ ನಾನಾ ವಿಧದಲ್ಲಿ ಕೋಟಲೆಯನ್ನು ಕೊಡ್ತಾ ಸಮಸ್ತ ಜನಗಳನ್ನು ಹಿಂಸೆ ಮಾಡುತ್ತಲೇ ತನ್ನ ಕಾಲವನ್ನು ಕಳೀತಾ ಇದ್ದಾನೆ.
ಅಲ್ಲಿ ಸಮಸ್ತ ಇದ್ದಾನೆ.
ಆ ಹರಿಯಲ್ಲಿದ್ದಾನೆ ನೋಡ್ತೀನಿ ಅಂತ ಹೋಗ್ತಾನೆ.
ತಾನೆ ಸದ್ಯಕ್ಕೆ
ಹರಿ ಕಾಣೋದಿಲ್ಲ ಸದ್ಯಕ್ಕೆ. ಈಗ ಇಂದ್ರಾದಿ ಸಮಸ್ತ ದೇವತೆಗಳೆಲ್ಲ ಸೇರಿಕೊಂಡು ಶಿವನ ಪಾರ್ಥಿವ ಲಿಂಗವನ್ನು ನಿರ್ಮಾಣ ಮಾಡಿಕೊಂಡು ಪ್ರಾರ್ಥನೆ ಮಾಡ್ತಾರೆ. ಎಷ್ಟೋ ಕಾಲವಾಗುತ್ತೆ.
ಆಗುತ್ತೆ.
ಅವರ ತಪಸ್ಸಿಗೆ ಒಲಿದ ಶಿವ ಪ್ರತ್ಯಕ್ಷನಾಗಿ ಏನಾಗಬೇಕು ಅಂತ ಕೇಳಿಕೊಂಡಾಗ ಎಲ್ಲ ದೇವತೆಗಳು ಹೇಳ್ತಾರೆ, ದೇವ, ರಾಕ್ಷಸ ಕರ್ಕಟೀಪುತ್ರ ಕುಂಭಕರ್ಣೋದ್ಭವೋ ಬಲಿ ಪೀಡಯತ್ಯಾ ನಿಶಂ ದೇವಾನ್ ಬ್ರಹ್ಮದತ್ತ ವರೋರ್ಜಿತಃ.
ಆಗ ದೇವ ಬಲಿ
ಹೇ ದೇವದೇವನೇ, ಮಹಾದೇವನೇ, ಕುಂಭಕರ್ಣನ ಮಗನಾದ ಭೀಮ ಎಂಬ ಮಹಾದೈತ್ಯ ಬ್ರಹ್ಮವರಗರ್ಭಿತನಾಗಿ ಮಹಾಭಯಂಕರವಾದ ಶಕ್ತಿಯನ್ನು ಹೊಂದಿದವನಾಗಿ ಲೋಕಾಲೋಕಗಳನ್ನು ಪೀಡಿಸ್ತಾ ಇದ್ದಾನೆ.
ದೇವನೇ, ನಿತ್ಯ ಆಗಿ ಆಗಿ ಇದ್ದಾನೆ.
ಯಾವ ನಿಯತಿಯನ್ನು ನೀನು ಜಗತ್ತಿನಲ್ಲಿ ಇಟ್ಟಿದ್ದೋ ಆ ಶಾಸನವನ್ನು ತನಗೆ ಇಷ್ಟ ಬಂದಂತೆ ಬದಲಾವಣೆ ಮಾಡಿಕೊಂಡಿದ್ದಾನೆ.
ತನ್ನ ಇದ್ದಾನೆ.
ನಮ್ಮನ್ನೆಲ್ಲ ದಿಕ್ಕೆಡಿಸಿ ನಮ್ಮ ಅಧಿಕಾರವನ್ನು, ಲೋಕವನ್ನು ಕಸೆದುಕೊಂಡು ಲೋಕದಲ್ಲಿ, ಭೂಲೋಕದಲ್ಲೂ ಸಹ ಯಾಗ, ಯಜ್ಞ, ಪೂಜೆ, ವ್ರತ ಯಾವುದನ್ನೂ ಮಾಡದಂತೆ ತಡೀತಾ ಇದ್ದಾನೆ.
ಕೊಂಡು ಲೋಕದಲ್ಲಿ
ಆದ್ದರಿಂದ ತಮಿಮಂ ಜಹಿ ಭೀಮಾಹ್ವಂ ರಾಕ್ಷಸಂ ದುಃಖದಾಯಕಂ ಕೃಪಾಕುರು ಮಹೇಶಾನ ವಿಳಂಬಂ ನ ಕುರು ಪ್ರಭೋ.
ರಿಂದ ಏಕಂ ಪ್ರಭೋ.
ಹೇ ದೇವದೇವನೇ, ನೀನಿನ್ನು ವಿಳಂಬವನ್ನು ಮಾಡದೆ ಲೋಕವನ್ನೆಲ್ಲ ಪೀಡಿಸುತ್ತಿರುವಂಥ ಈ ಭೀಮ ಎಂಬ ದೈತ್ಯನನ್ನ ಸಂಹಾರ ಮಾಡಿ ಲೋಕಕ್ಕೆ ಒದಗಿದಂಥ ಭಯವನ್ನು ಹೋಗಲಾಡಿಸು, ಶಾಂತಿಯನ್ನ ನೆಲೆಸುವಂತೆ ಮಾಡು, ಧರ್ಮವನ್ನು ರಕ್ಷಣೆ ಮಾಡು ಅಂದಾಗ ಶಿವನು ಹೇಳ್ತಾನೆ, ಭೂಲೋಕದಲ್ಲಿ ಕಾಮರೂಪ ಅನ್ನುವಂಥ ದೇಶದ ಮಹಾರಾಜ ಸುದಕ್ಷಿಣ, ಅವನು ನನ್ನ ಪರಮ ಭಕ್ತನಾಗಿದ್ದಾನೆ.
ದೇವನೇ, ಮಾಡದೆ ಇಂಥ ಮಾಡು, ಅಂದಾಗ ತಾನೇ ಅಲ್ಲಿ ಕ್ಷೀಣ ಇದ್ದಾನೆ.
ಅವನನ್ನ ಅತಿಯಾಗಿ ಹಿಂಸಿಸಿದಾಗ ನಾನು ಆ ದೈತ್ಯನನ್ನ ಸಂಹಾರ ಮಾಡುತ್ತೇನೆ ಅಂತ ಹೇಳಿ ಅಂತರ್ಧಾನನಾದ.
ನಾದ
ಈ ವಿಚಾರವನ್ನು ತಿಳಿದಂಥ ದೇವತೆಗಳೆಲ್ಲ ಪ್ರಚ್ಛನ್ನ ರೂಪದಲ್ಲಿ, ಅಂದರೆ ಆ ರಾಕ್ಷಸರಿಗೆ ತಿಳಿಯದಂತೆ ಬಂದು ಆ ಶಿವಭಕ್ತನಾದ ಸುದಕ್ಷಿಣನಿಗೆ ಈ ಮಾತನ್ನು ಹೇಳಿದ್ದಾರೆ.
ಎಲ್ಲ ಒಂದು
ಅಯ್ಯ, ನೀನು ಎಷ್ಟು ಜಾಗ್ರತೆಯಿಂದ ಶಿವಭಕ್ತಿಯನ್ನು ಮಾಡ್ತೀಯೋ, ಹೆಚ್ಚು ಹೆಚ್ಚು ಮಾಡಿದಷ್ಟು ಬೇಗ ದೇವತೆಗಳಾದ ನಮ್ಮೆಲ್ಲರ ಕಷ್ಟವೂ ದೂರವಾಗುತ್ತೆ, ಭೂಲೋಕಕ್ಕೆ ಒದಗಿದಂಥ ಈ ಬಾಧೆ ಶೀಘ್ರವಾಗಿ ನಿವಾರಣೆಯಾಗುತ್ತೆ, ಇದು ಶಿವನ ಅಭಯವಾಗಿದೆ ಅಂತ ನಡೆದ ವಿಚಾರವನ್ನು ರಾಜನಿಗೆ ಹೇಳಿದ ಮೇಲೆ ರಾಜ ಇನ್ನಷ್ಟು ಮತ್ತಷ್ಟು ತೀವ್ರವಾಗಿ ಹಗಲು ರಾತ್ರಿ ಅನ್ನದೆ ಆ ಶಿವಲಿಂಗದ ಮುಂದೆ ತಪಸ್ವಿಯಾಗಿ ಕಾಷ್ಠದಂತೆ ಸ್ಥಾಣುವಿನಂತೆ ಕುಳಿತು ತಪಸ್ಸನ್ನು ಮಾಡ್ತಾ ಇದ್ದಾನೆ.
ಯಾ ಮಾಡ್ತೀಯೋ ಬೇಗ ದೂರವಾಗುತ್ತೆ, ಬಾಧೆ ಅಂತ ಮೇಲೆ ರಾಜ ಅನ್ನದೆ ಮುಂದೆ ಇದ್ದಾನೆ.
ಈ ಪೂಜೆ, ಈ ಮುದ್ರೆ, ನಾನಾ ವಿಧವಾದಂಥ ರೀತಿಯ ಪೂಜೆಯನ್ನು ನೋಡಿದಂಥ ಆ ರಾಕ್ಷಸನ ಕಡೆಯವರು ಒಬ್ಬ ಬಂದು ಭೀಮನಲ್ಲಿ ಭಿನ್ನಯಿಸ್ತಾ ಇದ್ದಾನೆ. ರಾಜ, ಆ ಸುದಕ್ಷಿಣ ರಾಜ ನಿನ್ನ ನಾಶಕ್ಕಾಗಿ ಯಾವುದೋ ಒಂದು ಅಭಿಚಾರಕ ಕೃತ್ಯವನ್ನು ಮಾಡ್ತಾ ಇದ್ದಾನೆ ಅಂತ ನನಗನ್ನಿಸ್ತಾ ಇದೆ. ಏಕೆಂದರೆ ಅವನು ಕೈಯನ್ನು ಒಂದ್ಸಲ ಹೀಗಂತಾನೆ, ಹಾಗಂತಾನೆ, ಪೂಜೆಯನ್ನು ಮಾಡ್ತಾನೆ, ರಾತ್ರೋರಾತ್ರಿ ಬೆಂಕಿ ಹಾಕ್ತಾನೆ, ಆ ಲಿಂಗದ ಮೇಲೆ ಏನೋ ಭಸ್ಮ ತಂದು ಹಾಕ್ತಾನೆ, ಇದು ಏನೋ ಗೊತ್ತಿಲ್ಲ, ನನಗೆ ಭಯವಾಗ್ತಾ ಇದೆ, ಇದೆಲ್ಲೋ ನಿನಗೆ ಕಷ್ಟ ಕೊಡಬೇಕು ಅನ್ನುವ ಪೂಜೆಯನ್ನು ಅವನು ಮಾಡ್ತಾ ಇದ್ದಾನೆ ಅಂತ ಕಾಣುತ್ತೆ ಅಂದಾಗ ಈ ಭೀಮ ಕತ್ತಿಯನ್ನು ಹಿಡಿದು ಬಂದು ಆ ಸುದಕ್ಷಿಣನನ್ನು ಕೊಂದು ಹಾಕಿಬಿಡುತ್ತೇನೆ ಅಂತ ಹೇಳಿ, ರೇ ರೇ ಪಾರ್ಥಿ ದುಷ್ಟಾತ್ಮನ್ ಕ್ರಿಯತೆ ಕಿಂ ತ್ವಯಾಧುನ ಸತ್ಯಂ ವದ, ಸತ್ಯವನ್ನು ಹೇಳು, ಏನು ಮಾಡ್ತಾ ಇದೆಯಾ, ಇದೇನು ಪೂಜೆ, ಈ ರೀತಿಯಾಗಿ ರಾತ್ರೋ ರಾತ್ರಿ ಈ ರೀತಿಯ ಭಯಂಕರವಾದಂಥ ಪೂಜೆಯನ್ನು ಮಾಡ್ತಾ ಇದೆಯಾ, ಯಾರ ನಾಶಕ್ಕಾಗಿ ಇದನ್ನು ಮಾಡ್ತಾ ಇದೆಯಾ ಹೇಳು, ಯಾವ ಕಾರಣ ಇದೆ ಇದರ ಹಿನ್ನೆಲೆ ಅಂತ ಗದರಿಸ್ತಾನೆ ಕತ್ತಿಯನ್ನು ತೋರಿಸಿ.
ಅಂದರೆ ತಾನೆ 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 ಇಲ್ಲ ಅಂದಾಗ ಭೀಮ ಒಂದು ಅಧುನ ಮಾಡ್ತಾ ಇದೀಯ ಪೂಜೆ ಇದೆಯಾ ಹೇಳು, ಹಿನ್ನೆಲೆ
ಆಗ ಸುದಕ್ಷಿಣ ಹೇಳ್ತಾನೆ, ಅಯ್ಯ, ನಾನು ಕೇವಲ ನನ್ನ ಮನಸ್ಸಿನ ಶಾಂತಿಗೋಸ್ಕರವಾಗಿ, ಲೋಕ ಕಲ್ಯಾಣಕ್ಕಾಗಿ ನಾನು ಶಿವನನ್ನು ಆರಾಧನೆ ಮಾಡ್ತಾ ಇದ್ದೇನೆ.
ಅಯ್ಯ, ಕೇವಲ ಅಯ್ಯ,
ಭಕ್ತವತ್ಸಲನಾದ ಶಿವಾರಾಧನೆಯನ್ನು ಮಾಡುತ್ತಿರುವ ನನಗೆ ತೊಂದರೆಯನ್ನು ಕೊಡಬೇಡ.
ನನಗೆ ಬೇಡ
ಅವನು ಎಲ್ಲ ಕಾರಣಕ್ಕೇ ಕಾರಣನಾಗಿದ್ದಾನೆ, ಚರಾಚರ ನಾಥನಾಗಿದ್ದಾನೆ, ನನ್ನ ಸ್ವಾಮಿಯಾಗಿದ್ದಾನೆ ಅಂದಾಗ ಭೀಮ, ಅಟ್ಟಹಾಸವನ್ನು ಮಾಡುತ್ತಾ ನಗುತ್ತಾ ಹೇಳ್ತಾನೆ, ಆಹಾ ಆ ಶಂಕರನೇ, ಬಿಡು ಬಿಡು, ನಾನು ತುಂಬ ಚೆನ್ನಾಗಿ ಗೊತ್ತಿದೆ ಅವನ ಬಗ್ಗೆ.
ಇದ್ದಾನೆ, ಆಗ
ನಮ್ಮ ದೊಡ್ಡಪ್ಪ ರಾವಣ ಇದ್ದಾನಲ್ಲ, ಆ ರಾವಣ ಕೈಲಾಸವನ್ನೇ ಎತ್ತಿ ನಡುಗಿಸಿದ್ದ. ಭಯಪಟ್ಟಂತಹ ಶಿವ ನಮ್ಮ ದೊಡ್ಡಪ್ಪನ ಭಕ್ತನಾಗಿದ್ದ. ಅಂತಹ ಭಿಕಾರಿಯನ್ನೇ ನೀನು ಪೂಜೆ ಮಾಡುವುದು <laughs> ಅಂತ ಹೇಳಿ ಹಾಸ್ಯ ಮಾಡ್ತಾನೆ. ಆಗ ರಾಜ ಹೇಳಿದ, ಅಹಂಚ ಪಾಮರೋ ದುಷ್ಟೋ ಮೋಕ್ಷೇ ಶಂಕರಂ ಪುನಃ ಸರ್ವೋತ್ಕೃಷ್ಟಶ್ಚ ಮೇ ಸ್ವಾಮಿ ನಮಾಂ ಮುಂಚಂತಿ ಕರ್ಹಿಚಿತ್. ಯಾವ ಕಾರಣದಿಂದಲೂ ನನ್ನ ನಾಥನಾದ ಶಿವನ ಪೂಜೆಯನ್ನು ನಾನು ಬಿಡುವುದಿಲ್ಲ ಅಂತ ಹೇಳಿದಾಗ ಮಹಾಸಿಟ್ಟಾದ ಈ ದುಷ್ಟ ಭೀಮ ಕತ್ತಿಯನ್ನ ತೆಗೆದು ಆ ಲಿಂಗದ ಮೇಲೆ ಮೊದಲು ಇದನ್ನು ನಾಶ ಮಾಡಿ ಆಮೇಲೆ ನಿನ್ನನ್ನು ನಾಶ ಮಾಡ್ತೇನೆ ಅಂತ ಕರವಾಲಹ ಪಾರ್ಥಿವಂಚ ಯಾವತ್ ಸ್ಪೃಶ್ಯತಿ ನೋದ್ವಿಜಾಹ ತಾವಶ್ಚ ಪಾರ್ಥಿವಾತ್ ಅಸ್ಮಾದಾವಿರ. ಆ ದುಷ್ಟ ಭೀಮನ ಆ ಕರವಾಲವು ಪಾರ್ಥಿವ ಲಿಂಗವನ್ನ ತಗಲುತ್ತಿದ್ದಂತೆ ಪಾರ್ಥಿವ ಲಿಂಗದಿಂದ ಭಯಂಕರವಾದ ತೇಜಸ್ಸೊಂದು ಹೊರಬಂದಿತಂತೆ. ಆ ತೇಜಸ್ಸು ಕ್ರಮೇಣ ಶಂಕರನ ರೂಪವನ್ನ ಧಾರಣೆ ಮಾಡಿ ನಿಂತಿದೆ. ಮಹೋಗ್ರನಾಗಿ ನಿಂತಿದ್ದಾನೆ ಆ ಪರಮೇಶ್ವರ, ಆ ಪಾರ್ಥಿವ ಲಿಂಗದಿಂದ ಉದಿಸಿದವನು. ಎಲೈ ಭೀಮನೇ, ನಾನೇ ಈಶ್ವರ, ಇದೋ ನನ್ನ ಭಕ್ತರ ರಕ್ಷಣೆಗೋಸ್ಕರವಾಗಿ ನಾನಿಲ್ಲಿ ಬಂದಿದ್ದೇನೆ. ಮಮ ಪೂರ್ವಂ ವ್ರತಂ ಹ್ಯೇದಂ ರಕ್ಷೋ ಭಕ್ತೋ ಮಯಾ ಸದಾ. ನೋಡಿ, ಶಂಕರನು ತನ್ನಲ್ಲಿ ಒಂದು ವ್ರತವಿದೆ, ನಾನು ಸದಾ ಆ ವ್ರತಧಾರಿಯಾಗಿದ್ದೇನೆ ಅಂತ ಹೇಳ್ತಾನೆ. ಅದು ಯಾವ ವ್ರತ ಅಂದರೆ ನನ್ನ ಭಕ್ತರನ್ನ ಸದಾಕಾಲ ರಕ್ಷಣೆ ಮಾಡುವುದೇ ನನ್ನ ವ್ರತ ಅಂತ ಶಂಕರನು ಹೇಳ್ತಾನೆ. ಇದೇ ಮಾತನ್ನ ರಾಮದೇವ ರಾಮಾಯಣದಲ್ಲಿ ಹೇಳ್ತಾನೆ. ಸಕೃದ್ಯೇವ ಪ್ರಪನ್ನಾಯ ತವ ಅಸ್ಮಿ ಇತಿ ಚ ಯಾಚತೆ ಅಭಯಂ ಸರ್ವಭೂತೇಭ್ಯೋ ದದಾಮಿ ಏತದ್ವ್ರತಂ ಮಮ. ಹೀಗಾಗಿ ಭಗವಂತನ ವ್ರತ ಏನಪ್ಪಾ ಅಂದರೆ ಭಕ್ತರ ರಕ್ಷಣೆ ಮಾಡುವುದೇ ಅವನ ವ್ರತವಾಗಿದೆ ಅನ್ನುವಂಥದ್ದು. ಇಂತಹ ನನ್ನ ಭಕ್ತನ ರಕ್ಷಣೆಗಾಗಿ ಇದೋ ಬಂದಿದ್ದೇನೆ ಅಂತ ಹೇಳುತ್ತಿದ್ದ ಹಾಗೆ ಆ ಪರಮೇಶ್ವರ ಕತ್ತಿಯನ್ನು ಹಿಡಿದು ಇನ್ನೇನು ಬಂದು ಆ ಶಿವನಿಗೆ ತಾಕಿಸಬೇಕು ಅಂತ ಹೇಳುವಂಥ ಆ ದುಷ್ಟನ ಆ ಕತ್ತಿಯನ್ನ ತನ್ನ ಪಿನಾಕದಿಂದ ಹರಿದು ಹಾಕಿದ್ದಾನೆ. ಅವನ ಜೊತೆ ಯುದ್ಧ ಮಾಡ್ತಾ ಇದ್ದಾನಂತೆ. ಏನು ಪುಣ್ಯವಿತ್ತೋ ಶಿವನ ಜೊತೆ ಯುದ್ಧ ಮಾಡ್ತಾ ಇದ್ದಾನೆ. ಶಿವನು ಸ್ವಲ್ಪ ಕಾಲ ತನ್ನ ಲೀಲೆಯನ್ನು ತೋರಿಸ್ತಾ ಇದ್ದಾನಂತೆ. ಸ್ವಲ್ಪ ವಿಳಂಬವಾಗುವುದನ್ನು ಗಮನಿಸಿದಂಥ ನಾರದರು ಬಂದು ಕೇಳ್ತಾರೆ, ದೇವಾ ಯಾಕೀ ವಿಳಂಬ? ಈ ದುಷ್ಟ ಸಂಧ್ಯಾಕಾಲವಾಯಿತು ಅಂದರೆ ಇನ್ನೂ ಹೆಚ್ಚು ಶಕ್ತಿ ವೃದ್ಧಿಯಾಗತ್ತೆ.
ನೀನು ಸುಮ್ಮನೆ ಕಾಲವನ್ನು ಕಳೀತಾ ಇದೆಯಲ್ಲಪ್ಪ ಅಂದಾಗ ಶಂಕರ ಹೇಳ್ತಾನೆ, ಇಲ್ಲ, ಇವನು ಮಾಡಿದ ತಪಸ್ಸಿನ ಪುಣ್ಯ ಭಾಗ ಸ್ವಲ್ಪ ಇತ್ತು, ಅದನ್ನೂ ನಿಶ್ಶೇಷ ಮಾಡಿ ಆನಂತರ ಇವನ ಕಡೆ ಗಮನಿಸೋಣ ಅಂತ ಇದ್ದೆ. ಹಾಗಲ್ಲ, ನೀನು ಒಮ್ಮೆ ಹೂಂಕಾರ ಮಾಡು ಸಾಕು, ಇವರೆಲ್ಲ ಸರ್ವನಾಶವಾಗ್ತಾರೆ ಅಂದಾಗ ಶಿವನು ಒಮ್ಮೆ ಹೂಂಕಾರೇಣೈವ ಚಾಸ್ತ್ರೇಣ ಭಸ್ಮಸಾತ್ ಕೃತವಾಂಸ್ತದಾ. ಶಂಕರನು ಒಮ್ಮೆ ಹೂಂಕರಿಸಿದನಂತೆ ಆ ಭೀಮ, ಅವನ ಪರಿವಾರ, ರಾಕ್ಷಸರು ಕ್ಷಣಾರ್ಧದಲ್ಲಿ ಸುಟ್ಟು ಹೋದರು. ಶಿವನ ಕೋಪಾಗ್ನಿ ಆ ವನವೆಲ್ಲ ವ್ಯಾಪಿಸಿತು, ವನವೆಲ್ಲ ಸುಟ್ಟು ಭಸ್ಮವಾಯಿತು. ಸ್ವಲ್ಪ ಕಾಲಾನಂತರ ಆ ಪ್ರದೇಶದಲ್ಲಿ ಅನೇಕ ಗಿಡ ಮೂಲಿಕೆಗಳು ಬೆಳೆದವಂತೆ, ಔಷಧಿ ಸಸ್ಯಗಳು ಬೆಳೆದವು ಅಂತ ಹೇಳುತ್ತಾರೆ. ಇನ್ನು ಈ ಕ್ಷೇತ್ರದಲ್ಲಿ ಭೂತ ಪ್ರೇತ ಪಿಶಾಚಾದಿಗಳ ಕಾಟ ಇರೋದಿಲ್ಲ. ಆಗ ಅಲ್ಲಿಗೆ ಬಂದಂಥ ದೇವತೆಗಳೆಲ್ಲ ಶಿವನನ್ನು ಕಂಡು ಆನಂದದಿಂದ ಸ್ತೋತ್ರವನ್ನು ಮಾಡಿ, ದೇವ, ನೀನು ಭಕ್ತರ ರಕ್ಷಣೆಗಾಗಿ ಈ ಸ್ಥಳದಲ್ಲಿ ನೀನು ಉದಿಸಿದ್ದೀಯ, ಆದ್ದರಿಂದ ಭೀಮಶಂಕರ ನಾಮಾತ್ವಂ ಭವಿತಾ ಸರ್ವಸಾಧಕಃ ಏತಲ್ಲಿಂಗಂ ಸದಾ ಪೂಜ್ಯಂ ಸರ್ವಾಪದ್ವಿನಿವಾರಕಃ. ಹೇ ಭಕ್ತವತ್ಸಲ ಭೀಮಶಂಕರನೇ, ನೀನು ಭೀಮಶಂಕರ ಎಂಬ ಹೆಸರಿನಿಂದ ಜ್ಯೋತಿರ್ಲಿಂಗವಾಗಿ ಈ ಕ್ಷೇತ್ರದಲ್ಲೇ ನೆಲೆಸು. ಯಾರೆಲ್ಲ ನಿನ್ನನ್ನು ನಂಬಿ ಬರ್ತಾರೋ, ಭಜಿಸಿ ಬರ್ತಾರೋ, ದರ್ಶನ ಮಾಡಬೇಕು ಅಂತ ಬರ್ತಾರೋ ಆ ಭಕ್ತರಿಗೆ ಉಂಟಾಗಬಹುದಾದ ಭಯವನ್ನು ಹೋಗಲಾಡಿಸು, ಅವರಿಗೆ ಬಾಧಿಸುವ ದುಷ್ಟಶಕ್ತಿಯನ್ನು ನಿವಾರಣೆ ಮಾಡು, ಅವರನ್ನು ಎಲ್ಲ ಆಪತ್ತುಗಳಿಂದ ದೂರ ಮಾಡಿ ರಕ್ಷಣೆಯನ್ನು ಕೊಡು ಅಂತ ಹೇಳಿದಾಗ ಶಿವನು ಒಪ್ಪಿ ಜ್ಯೋತಿರ್ಲಿಂಗವಾಗಿ ನೆಲೆಸಿದ. ಅದನ್ನೇ ಭೀಮಶಂಕರ ಜ್ಯೋತಿರ್ಲಿಂಗ ಅಂತ ಹೇಳ್ತಾರೆ. ಅದು ಅಸ್ಸಾಂನಲ್ಲಿನ ಕಾಮರೂಪ ಗಿರಿಯಲ್ಲಿದೆ ಅನ್ನುವಂಥದ್ದು ಹಿರಿಯರ ಅಭಿಪ್ರಾಯವಾಗಿದೆ. ಆದರೆ ಇದೇ ಭೀಮಶಂಕರ ಅನ್ನುವಂಥ ಹೆಸರಿನ ಮತ್ತೊಂದು ಜ್ಯೋತಿರ್ಲಿಂಗವನ್ನು ಹೇಳ್ತಾರೆ. ಮಹಾರಾಷ್ಟ್ರದಲ್ಲಿ ಸಹ್ಯಾದ್ರಿ ಪರ್ವತ ಶ್ರೇಣಿಯಲ್ಲಿ ಇದೆ ಅನ್ನುವ ಅಭಿಪ್ರಾಯವೂ ಇದೆ. ಅದನ್ನು ಶಿವಭಕ್ತರು ಹೀಗೆ ಹೇಳ್ತಾರೆ, ಅದು ಉಪಜ್ಯೋತಿರ್ಲಿಂಗ ಅನ್ನುವಂಥ ರೀತಿಯಲ್ಲಿ ಹೇಳಿದ್ದಾರೆ. ಹೇಗೂ ನಮಗೆ ಶಿವನೇ ಮುಖ್ಯವೇ ಹೊರತು ಕ್ಷೇತ್ರ ಇಡೀ ಭರತಖಂಡವೆಲ್ಲ ಅನೇಕ ಶಿವಕ್ಷೇತ್ರಗಳಿಂದ ಶಿವಮಯವಾಗಿದೆ. ಆತ್ಮೀಯರೇ, ಇನ್ನು ಮುಂದಿನ ಉಪನ್ಯಾಸದಲ್ಲಿ ಅತ್ಯಂತ ಅತ್ಯಂತ ಪ್ರಧಾನವಾದ ಜ್ಯೋತಿರ್ಲಿಂಗ ಕಾಶಿ ವಿಶ್ವನಾಥನ ಬಗ್ಗೆ ತಿಳಿಯುವಂಥ ಸಮಯ. ಅದರ ಮಹತ್ವ ಹೇಳುವುದು ಕೇಳುವುದು ಅಂದರೆ ಜನ್ಮಾಂತರಗಳಲ್ಲಿ ಪುಣ್ಯ ವಿಶೇಷವಿದ್ದರೆ ಮಾತ್ರ ಕಾಶಿ ವಿಶ್ವನಾಥನ ಜ್ಯೋತಿರ್ಲಿಂಗದ ಸತ್ಕಥಾಶ್ರವಣವನ್ನು ಮಾಡಲಿಕ್ಕೆ ಸಾಧ್ಯವಾಗತ್ತೆ. ಅಂತಹ ಕಾಶಿ ವಿಶ್ವನಾಥನ ಆವಿರ್ಭಾವದ ಉಗಮದ ಕಥೆಯನ್ನು ನಾವು ಮುಂದಿನ ಉಪನ್ಯಾಸದಲ್ಲಿ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.